ಅಮಾವಾಸ್ಯೆ ಪ್ರಯುಕ್ತ ಕಾರ್ತೀಕ ಸಹಸ್ರ ದೀಪಾರಾಧನೆ, ಇದು ದೀಪಾವಳಿ ಅಂತ ಹೇಳ್ಬಿಟ್ಟು ಕೇದಾರೇಶ್ವರನ ವ್ರತ. ಸುಮಾರು ಒಂದು ಹದಿನೈದು ವರ್ಷಗಳ ಮೇಲೆ ಈ ಒಂದು ಕ್ಷೇತ್ರ ಕಲಿ ಅಂತಕ್ಕಂಥವನೇ ಶ್ರೀ ಶನಿ ಮಹಾತ್ಮ. ಮೂರು ವಾರ ಆಗಲಿ, ಐದು ವಾರ ಆಗಲಿ, ಏಳು ವಾರ ಆಗಲಿ ಸನ್ನಿಧಾನಕ್ಕೆ ಬಂದ್ರೆ ಈ ಕಾರ್ತಿಕ ದೀಪಾರಾಧನೆ ಮಹಾವಿಷ್ಣುಗೆ ತುಂಬಾ ಅತಿ ಶ್ರೇಷ್ಠ. ಅದು ಅಮಾವಾಸ್ಯೆ ಅಂತ ಹೇಳಿದ್ರೆ ಮಹಾತ್ಮನಿಗೆ ತುಂಬಾ ಪ್ರೀತಿ. ನಿನ್ನ ಭಕ್ತರು ಯಾರೇ ಆಗಲಿ ನಾನು ಅವ್ರ ಸುದ್ದಿಗೆ ಹೋಗೋದಿಲ್ಲ, ವ್ರತ ಭಂಗ ಆಗಬಾರದು ಅಂತೇಳಿ ಕಿರು ದೀಪಾವಳಿಗೆ ಆಚರಣೆ ಮಾಡ್ತಾರೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಮಸ್ತ ಭಕ್ತ ಮಹಾಶಯರಿಗೂ ಶ್ರೀ ಶಾಂತಿಧಾಮ ಶನೈಶ್ವರ ಸ್ವಾಮಿಯ ಆಶೀರ್ವಾದಗಳು. ಈ ಒಂದು ಕಾರ್ತೀಕ ಮಾಸ ಪ್ರಯುಕ್ತ ಈ ಖಾದ್ರಿಪುರ ತಾಯ್ಲು ರಸ್ತೆ ಸರ್ಕಲ್ನಲ್ಲಿ ನೆಲೆಸಿರ್ತಕ್ಕಂತಹ ಶ್ರೀ ಶಾಂತಿಧಾಮ ಶನೈಶ್ವರ ಸ್ವಾಮಿ ದೇವಾಲಯದಲ್ಲಿ ಇವತ್ತು ಅಮಾವಾಸ್ಯೆ ಪ್ರಯುಕ್ತ ಕಾರ್ತೀಕ ಸಹಸ್ರ ದೀಪಾರಾಧನೆ, ಅದೇ ಮಾದರಿ ಕಿರು ದೀಪಾವಳಿ ಅಂತ ಹೇಳ್ಬಿಟ್ಟು ಕೇದಾರೇಶ್ವರನ ವ್ರತ, ಮತ್ತೆ ಗರುಡ ಸ್ತಂಭದ ಮೇಲೆ ಮೇಲು ದೀಪ ಅಂತ ಹೇಳ್ತಾರೆ. ಈ ಕಾರ್ಯಕ್ರಮಗಳನ್ನು ಭಕ್ತ ಮಹಾಶಯರ ಮುಖೇನ ಈ ದೇವಾಲಯದಲ್ಲಿ ಸಾಯಂಕಾಲದಿಂದ ಪ್ರಾರಂಭವಾಗಿರುತ್ತದೆ. ಅದೇ ರೀತಿಯಾಗಿ ಬರ್ತಕ್ಕಂಥ ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಕ್ಕಂಥ ಭಕ್ತರಿಗೆಲ್ಲ ಕೂಡ ಈ ಕ್ಷೇತ್ರದಲ್ಲಿ ಅನ್ನದಾನ ಸೇವೆ ಭಕ್ತರ ಮುಖೇನ ನೆರವೇರಿಸಲಾಗಿದೆ. ಭಕ್ತ ಮಹಾಶಯರೇ, ಸುಮಾರು ಒಂದು ಹದಿನೈದು ವರ್ಷಗಳ ಮೇಲೆ ಈ ಒಂದು ಕ್ಷೇತ್ರ ಭಕ್ತರ ಮುಖೇನ ಅಭಿವೃದ್ಧಿಯಾಗುತ್ತಾ ದಿನೇ ದಿನೇ ಸ್ವಾಮಿಯ ಒಂದು ಅನುಗ್ರಹ ಪಡೆದು ಸಾವಿರಾರು ಸಂಖ್ಯೆಯಲ್ಲಿ ಶನಿವಾರ, ಶ್ರಾವಣ ಮಾಸ, ಕಾರ್ತಿಕ ಮಾಸದಲ್ಲಿ ದೇವಾಲಯಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಒಂದು ಕಲಿಯುಗದಲ್ಲಿ ಕಲಿ ಅಂತಕ್ಕಂಥವನೇ ಶ್ರೀ ಶನಿ ಮಹಾತ್ಮ. ಇವತ್ತಿನ ದಿನ ವಿದ್ಯಾಭ್ಯಾಸ, ಉದ್ಯೋಗ, ವ್ಯಾಪಾರ, ರಾಜಕೀಯ, ಮದುವೆ, ಸಂತಾನ, ಮಾನವನ ಒಂದು ಅನೇಕ ಅನೇಕವಾಗಿರ್ತಕ್ಕಂಥ ಒಂದು ಸಂಕಲ್ಪ ಕೋರಿಕೆಗಳು ನೆರವೇರಬೇಕು ಅಂತ ಹೇಳಿದ್ರೆ ಈ ಭಗವಂತನಾದ ಕಲಿಪುರುಷನಾಗಿರ್ತಕ್ಕಂಥ ಶ್ರೀ ಶನಿ ಮಹಾತ್ಮನು ಅವರಿಗೆ ಉಚ್ಚ ಸ್ಥಾನದಲ್ಲಿ ಇದ್ರೆ ರಾಜಯೋಗ ಅಂತ ಹೇಳ್ತಾರೆ. ಆ ಸ್ವಾಮಿಯ ಒಂದು ಪರೀಕ್ಷೆಗೆ ಒಳಪಡದೆ ಇರತಕ್ಕಂಥ ಮಾನವರೇ ಇಲ್ಲ. ಷಟ್ ಚಕ್ರವರ್ತಿಗಳೆಲ್ಲ ಮಹಾತ್ಮನು ಕಾಡಿಸಿ ಪೀಡಿಸಿ ಪರೀಕ್ಷೆ ಮಾಡಿದ್ದಾನೆ. ನಾವು ಆ ಶನಿವಾರದ ದಿನ ಅಮಾವಾಸ್ಯೆ ಆಗಲಿ, ಸೋಮವಾರ ಆಗಲಿ, ಶನಿವಾರ ಆಗಲಿ ಭಕ್ತಿ ಶ್ರದ್ಧೆಯಿಂದ ಮಹಾನುಭಾವನನ್ನ ಸನ್ನಿಧಾನಕ್ಕೆ ಹೋಗಿ ನಾವು ಕರಿ ಎಳ್ಳಿನ ಒಂದು ದೀಪ ಉರಿಸಿ ಕರಿ ವಸ್ತ್ರ, ತೈಲಾಭಿಷೇಕ, ಅನ್ನದಾನ ಸೇವೆ ಇತ್ಯಾದಿಗಳನ್ನ ಆ ದೇವಾಲಯದಲ್ಲಿ ನಾವು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ, ನಮ್ಮ ರಾಶಿಯಲ್ಲಿರ್ತಕ್ಕಂಥ ದ್ವಾದಶ ಜನ್ಮ ದ್ವಿತೀಯ ಚತುರ್ಥಮ ಅಷ್ಟಮ ಶನಿ ಸರ್ವಗಳು ಕೂಡ ನಿವಾರಣೆ ಆಗತ್ತೆ. ಈ ಕ್ಷೇತ್ರಕ್ಕೆ ಬಂದಂತಹ ಭಕ್ತಾದಿಗಳ ಒಂದು ಕೋರಿಕೆಗಳನ್ನು ಭಗವಂತ ತಪ್ಪದೆ ಮೂರು ವಾರ ಆಗಲಿ, ಐದು ವಾರ ಆಗಲಿ, ಏಳು ವಾರ ಆಗಲಿ ಸನ್ನಿಧಾನಕ್ಕೆ ಬಂದ್ರೆ ಅವರ ಸಂಕಲ್ಪ ಯಾವುದೇ ಇರಲಿ ತಪ್ಪದೆ ಭಗವಂತ ನೆರವೇರಿಸ್ತಾನೆ ಅಂತಕ್ಕಂಥ ಅಚಲವಾದ ಒಂದು ನಂಬಿಕೆ ನನ್ನಲ್ಲಿ ಸದಾ ಇದ್ದು ಆ ಭಗವಂತನ ಒಂದು ಸೇವೆ ಮಾಡ್ತಾ ಇದ್ದೇನೆ. ಬರ್ತಕ್ಕಂಥ ಭಕ್ತರಿಗೆಲ್ಲರೂ ಕೂಡ ಈ ಕಾರ್ತೀಕ ಮಾಸದ ಪ್ರಯುಕ್ತ ಭಗವಂತನಾದ ಕಾರ್ತೀಕ ಮಾಸ ನೋಡಿ, ಶರದ್ ಋತು ಆಶ್ವೀಜ ಕಾರ್ತೀಕ ಅಂತಕ್ಕಂಥದ್ದು ಶರದ್ ಋತುವಲ್ಲೂ ಬರುತ್ತೆ. ಬೇಕಾದ್ರೆ ಗಮನಿಸಿ ನೀವು, ಬೇಸಿಗೆ ಕಾಲದಲ್ಲಿ ನಮಗೆ ಕತ್ತಲು ನಿಧಾನ, ಅದೇ ಈ ಶರದ್ ಋತುವಿನಲ್ಲಿ ನಮಗೆ ಕತ್ತಲು ಬೇಗ ಆಗ್ಬಿಡುತ್ತೆ. ಐದೂವರೆ ಆರು ಗಂಟೆ ಆಗ್ತಾ ಇದ್ದಂಗೆ ನಮಗೆ ಆ ಚಳಿಗೇನಪ್ಪ ಶರದ್ ಋತು ಅಂತ ಹೇಳಿದ್ರೆ ಸೂಜಿಗಳ ತರ ನಮ್ ಚರ್ಮ ಕುಚ್ಕೊಳ್ಳತ್ತೆ. ಆ ಚಳಿ ಗಾಳಿಗೆ ಆಚೆ ಕಡೆ ಬರೋದಕ್ಕೆ ಆಗಲ್ಲ. ಅಂತ ಒಂದು ಸಂದರ್ಭದಲ್ಲಿ ಆ ಸಾಯಂಕಾಲ ಸಂಜೆ ಸಮಯದಲ್ಲಿ ಆ ದೀಪಾರಾಧನೆ ಅಂತಕ್ಕಂಥದ್ದು ನಾವು ಕಾರ್ತೀಕ ಮಾಸದಲ್ಲಿ ನಾವು ಮಾಡಿದ್ರೆ ನಮಗೆ ಒಳ್ಳೆ ಯಶಸ್ಸು, ಕೀರ್ತಿ, ಗೌರವ. ಈ ಕಾರ್ತೀಕ ಮಾಸದಲ್ಲಿ ಯಾರೇ ಭಕ್ತರಾಗ್ಲಿ ಶಿವಾಲಯ, ವಿಷ್ಣು ದೇವಾಲಯ, ಆಂಜನೇಯ ಸ್ವಾಮಿ, ಅಮ್ಮನವ್ರ ದೇವಾಲಯಗಳಿಗೆ ನಾವು ಭೇಟಿ ಕೊಟ್ಟು ತುಂಬಾ ನಾವು ಭಕ್ತಿಯಿಂದ ಆ ಮಾಸದಲ್ಲಿ ನಾವು ಯಾವುದೇ ಒಂದು ಕಲ್ಮಶ ಇಲ್ದಿರ, ಮೈಲು ಇಲ್ದಿರ ಆ ಭಗವಂತನನ್ನ ಆರಾಧನೆ ಮಾಡಿದ್ರೆ ತಪ್ಪದೆ ನಮಗೆ ಆ ಒಂದು ಸಂಕಲ್ಪ ನೆರವೇರುತ್ತೆ. ಜ್ಯೋತಿ ನಾವು ಆ ಕತ್ತಲನ್ನ ಬೆಳಕಲ್ಲಿಗೆ ಬೆಳಕಿಗೆ ತರ್ತೀವಿ ನಾವು. ಅದೇ ದೀಪಾರಾಧನೆ ಕಾರ್ತೀಕ ಮಾಸದ ಏನಪ್ಪಾ ಅಂತ ಹೇಳಿದ್ರೆ ಬೇಗ ಸಾಯಂಕಾಲನೇ ಕತ್ತಲಾಗ್ಬಿಡುತ್ತೆ. ಆ ಕತ್ತಲಲ್ಲೇ ನಾವು ದೀಪಾರಾಧನೆ ಮಾಡಿದ್ರೆ ಎಷ್ಟು ಆನಂದ ವೈಭವ ಆಗಿರುತ್ತೆ, ನಮಗ್ ಮನಸ್ಸಿಗೆ ಶಾಂತಿ ಸಮೃದ್ಧಿ ಸಿಗತ್ತೆ ಅಂತಕ್ಕಂಥದ್ದೇ ಆ ಕಾರ್ತೀಕ ದೀಪಾರಾಧನೆ. ಈ ಕಾರ್ತೀಕ ದೀಪಾರಾಧನೆ ಮಹಾವಿಷ್ಣುಗೆ ತುಂಬಾ ಅತಿ ಶ್ರೇಷ್ಠ. ಮೊನ್ನೆ ತುಳಸಿ ಹಬ್ಬ ಮಾಡ್ತೀವಿ, ಜೊತೆಗೆ ನಾವು ಧಾತ್ರಿ ನಲ್ಲಿಕಾಯಿ ಗಿಡಕ್ಕೆ ಪೂಜೆ ಮಾಡ್ತೀವಿ, ಶಿವನಿಗೆ ಒಂದು ಕಾರ್ತೀಕ ಮಾಸದಲ್ಲಿ ಅಭಿಷೇಕ ಮಾಡ್ತೀವಿ. ತುಂಬಾ ವಿಶೇಷವಾಗಿರ್ತಕ್ಕಂಥ ಕಾರ್ತೀಕ ಮಾಸ ಶುಭ ಕಾರ್ಯಗಳಿಗೆ ಎತ್ತಿದ ಕೈ. ಆ ಜ್ಯೋತಿ ಯಾವ ರೀತಿಯಾಗಿ ನಾವು ಜ್ಯೋತಿ ಬೆಳಗುತ್ತೀವೋ ನಮ್ಮ ಒಂದು ಕಷ್ಟ ಕಾರ್ಪಣ್ಯಗಳೆಲ್ಲ ಕೂಡ ದೂರ ಆಗಿ ನಮಗೂ ಕೂಡ ಅಷ್ಟೇ ಶುಭ ಸಂಕೇತ ಅಂತ ಹೇಳ್ತೀವಿ. ಕಾರ್ತೀಕ ಮಾಸ ಶುಭ ಸಂಕೇತವಾಗಿರ್ತಕ್ಕಂಥದ್ದು ನಮ್ಮ ಹಿಂದೂ ಸಂಪ್ರದಾಯಗಳಲ್ಲಿ. ಅದರಿಂದ ಈ ಕಾರ್ತೀಕ ಮಾಸದಲ್ಲಿ ಅದು ಅಮಾವಾಸ್ಯೆ ಅಂತ ಹೇಳಿದ್ರೆ ಮಹಾತ್ಮನಿಗೆ ತುಂಬಾ ಪ್ರೀತಿ. ಈ ಅಮಾವಾಸ್ಯೆ ದಿನ ಹೇಳ್ತಾರೆ, ನಾವು ವಾಹನ ಕೂಡ ಅಮಾವಾಸ್ಯೆ ದಿನ ನಾವು ತಗೊಂಡ್ರೆ ತುಂಬಾ ಒಳ್ಳೆಯದು. ದೀಪಾರಾಧನೆ ಮಾಡಿದ್ರೆ, ಕರಿ ಎಳ್ಳು ದಾನ ಮಾಡಿದ್ರೆ, ವಸ್ತ್ರ ದಾನ ಮಾಡಿದ್ರೆ, ಹತ್ತು ಜನಕ್ಕೆ ಊಟ ಹಾಕೋದ್ರಲ್ಲಿ ಆ ಭಗವಂತನಾದ ಶನೈಶ್ಚರನು ನಿಮ್ಮ ರಾಶಿಗಳಲ್ಲಿ ಯಾವುದೇ ಸ್ಥಾನದಲ್ಲಿದ್ರು ಕೂಡ ನಿಮ್ಗೆಲ್ಲ ಶುಭವಾಗಲಿ ಅಂತ ಹೇಳ್ಬಿಟ್ಟು ಶನಿದೇವರು ಎಲ್ಲಾ ದೇವರನ್ನು ಕೂಡ ಪರೀಕ್ಷೆ ಮಾಡಿದ್ದಾನೆ. ಒಂದು ಗಣಪತಿ, ಮತ್ತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ಆಂಜನೇಯ ಸ್ವಾಮಿ. ಅವ್ರನ್ನ ಪರೀಕ್ಷೆ ಮಾಡಲಿಲ್ಲ ಆತ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಆ ಶಕ್ತಿ ಅಂತಕ್ಕಂಥದ್ದು ಆತನಲ್ಲಿ ಸಾಕಾಗಲಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲದಕ್ಕೂಕಿನ ಭಕ್ತಿ ತುಂಬಾ ಮುಖ್ಯ. ಆ ಆಂಜನೇಯ ಸ್ವಾಮಿ ರಾಮ ಭಕ್ತ, ಸಾಕ್ಷಾತ್ ರುದ್ರಾಂಶ ಸಂಭೂತ. ಈ ಸ್ವಾಮಿ ಪರೀಕ್ಷೆ ಮಾಡಕ್ ಹೋಗ್ತಾನೆ ಆ ಒಂದು ಆಂಜನೇಯ ಸ್ವಾಮಿನ. ಅವಾಗ ಆಂಜನೇಯ ಸ್ವಾಮಿ ಏನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ ರಾಮ ಜಪ ಮಾಡ್ತಾನೆ. ರಾಮ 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 ಅಂತ ಹೇಳ್ಬಿಟ್ಟು ಆ ಆಂಜನೇಯನಲ್ಲಿ ಲೀನ ಆದಾಗ, ಆ ಆಂಜನೇಯ ಸ್ವಾಮಿ ಲೀನ ಆದಾಗ ಈ ಮಹಾನುಭಾವ ಹೋಗಿ ಬೆನ್ನ ಮೇಲೆ ಕೂತ್ಕೊಂಡಾಗ ರಾಮ ಜಪ ಮಾಡ್ತಾನೆ. ರಾಮ ಜಪ ಮಾಡ್ಕೊಂಡು ಒಂದೊಂದು ಬೆಟ್ಟನೇ ಒಂದೊಂದು ಕಲ್ಲನೆ ತನ್ನ ಒಂದು ಭುಜಸ್ಕಂದಗಳ ಮೇಲೆ ಇಟ್ಕೊಂಡು ರಾಮ ಜಪ ಮಾಡ್ತಾ ಇರ್ತಾನೆ. ಆದ್ರೆ ಮಹಾನುಭಾವನಿಗೆ ತಡ್ಕೊಳಕ್ ಆಗೋದಿಲ್ಲ. ಆ ಭಾರ ಅತಿಯಾದ ಭಾರ ನೋಡಿ. ಅಂತ ಸಂಜೀವನಿ ಪರ್ವತನೇ ತಗೊಂಡ್ ಬಂದು ಆ ಲಕ್ಷ್ಮಣನಿಗೆ, ಲಕ್ಷ್ಮಣ ಮೂರ್ತಿಗೆ ಪ್ರಾಣದಾತ ಆತ. ಆತರ ಒಂದು ಬೆಟ್ಟನೇ ತಗೊಂಡು ಭುಜದ ಮೇಲೆ ಇಟ್ಕೊಂಡು ರಾಮನಾಮ ಮಾಡ್ತಾನೆ. ಆದ್ರೆ ಮಹಾನುಭಾವನಿಗೆ ಶಕ್ತಿ ಆಗ್ಲಿಲ್ಲ ಆಂಜನೇಯ ಸ್ವಾಮಿಯಲ್ಲಿ ಹೋಗಿ ತನ್ನ ಪವಾಡವನ್ನು ತೋರಿಸೋದಿಕ್ಕೆ. ಅವಾಗ ತಪ್ಪಾಯ್ತಪ್ಪ, ನಿನ್ನ ಭಕ್ತರು ಯಾರೇ ಆಗಲಿ ಅವರ ಸುದ್ದಿಗಾಗಲಿ ಅವ್ರನ್ನ ಪರೀಕ್ಷೆ ಮಾಡೋದಕ್ಕೆ ಹೋಗೋದಿಲ್ಲ. ನನ್ನ ವಾರದ ದಿನ ನನ್ನ ದೋಷ ಇದ್ದವರು ನಿನ್ನ ಆಲಯಕ್ಕೆ ಬಂದು ನಿನ್ನನ್ನು ದರ್ಶನ ಮಾಡಿದ್ರೆ ಅವರಿಗೆ ಶನಿದೋಷ ಪರಿಹಾರ ಆಗೋ ತರ ನಾನು ಅವ್ರಿಗೆ ಅನುಗ್ರಹ ಮಾಡ್ತೀನಿ. ಈ ಕಲ್ಲು ಈ ಬೆಟ್ಟವನ್ನು ತೆಗೆದು ಬಿಡಪ್ಪ ಅಂತ ಹೇಳಿದಾಗ ಆ ಬೆಟ್ಟನ ಪಕ್ಕಕ್ಕೆ ಇಡ್ತಾನೆ. ಆ ಮಹಾನುಭಾವನ ಆಚೆ ಕಡೆ ಬರ್ತಾನೆ. ಅವಾಗ ಹೇಳ್ತಾನೆ, ಅಪ್ಪ ರಾಮದೂತ ಹನುಮ, ನಿನ್ನ ಭಕ್ತರು ಯಾರೇ ಆಗಲಿ ನಾನು ಅವ್ರ ಸುದ್ದಿಗೆ ಹೋಗೋದಿಲ್ಲ. ನನ್ನ ದರ್ಶನ ಮಾಡಿಕೊಂಡು ನಿನ್ನ ದರ್ಶನ ಯಾರು ಮಾಡ್ತಾರೋ ನನ್ನ ದರ್ಶನ ಮಾಡಿ ನಿನ್ನ ದರ್ಶನ ಮಾಡಿ ಸಿಂಧೂರ ಇಡ್ತಾರೆ ಆಂಜನೇಯ ಸ್ವಾಮಿಗೆ. ಆ ಸಿಂಧೂರನ ಯಾರೇ ಆಗ್ಲಿ ಧರಿಸ್ಬಿಟ್ರೆ ಶನಿವಾರದ ದಿನ ಮಹಾನುಭಾವನು ಅವ್ರ ಹತ್ರ ಹೋಗೋದಿಲ್ಲ, ಅವರಿಗೆ ಕರುಣೆಯಿಂದ ಅವರಿಗೆ ಅನುಗ್ರಹ ಮಾಡ್ತಾನೆ ಅಂತಕ್ಕಂಥದ್ದು. ಅದಕ್ಕೋಸ್ಕರ ನಾವು ಶನಿದೇವರನ್ನ ಒಂದು ದರ್ಶನ ಮಾಡಿಕೊಂಡು ಆಂಜನೇಯ ಸ್ವಾಮಿನ ದರ್ಶನ ಮಾಡ್ಲಿ ಅಂತ ಹೇಳ್ಬಿಟ್ಟು ಈ ಕ್ಷೇತ್ರದಲ್ಲಿ ಆಂಜನೇಯ ಸ್ವಾಮಿನ ನಿರ್ಮಾಣ ಮಾಡಿದ್ದೀವಿ. ಭಕ್ತರಿಗೆಲ್ಲ ಅದೊಂದು ಅನುಕೂಲ ಆಗ್ಲಿ, ಆಂಜನೇಯನ ಒಂದು ಕೃಪೆ ಕೂಡ ಸಿಗಲಿ ಅಂತೇಳಿ ಆ ಒಂದು ಕಾರ್ಯವನ್ನು ಈ ಕ್ಷೇತ್ರದಲ್ಲಿ ನಾವು ಮಾಡಿದ್ವಿ.
ವಿಶೇಷವಾಗಿ ಶನಿಮಹಾತ್ಮನಿಗೆ ಕಿರುದೀಪಾವಳಿಗೆ ಒಂಥರ ಇದು ಆ, ಆಚರಣೆ ಮಾಡ್ತಾರೆ.
ಇದು ಕಿರುದೀಪಾವಳಿ ಅಂತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ಆಶ್ವೀಜ ಅಮಾವಾಸ್ಯೆ ದಿನ ನಾವು ಕೇದಾರೇಶ್ವರ ವ್ರತ, ಗೌರಿ ಹಬ್ಬ ನಾವು ಮಾಡ್ತೀವಿ. ಅದು ಸಹಜ. ಅದು ಆಶ್ವೀಜ ಅಮಾವಾಸ್ಯೆಯಲ್ಲಿ ತುಂಬಾ ವಿಶೇಷವಾಗಿ ಆ ನಾವು ಆ ದೀಪಾವಳಿ ಮಾಡ್ತೀವಿ. ಆದ್ರೆ ಕಿರು ದೀಪಾವಳಿ ಏನಪ್ಪಾ ಅಂತ ಹೇಳಿದ್ರೆ ಕೆಲವ್ರಿಗೆ ಅನುಕೂಲತೆಗಳಿರೋದಿಲ್ಲ. ಇವಾಗ ನೂರು ಜನ ಮಾಡಬೇಕು ಅಂತ ಹೇಳಿದ್ರೆ ಯಾರೋ ಒಂದು ಕೆಲವರಿಗೆ ಯಾವ್ದೋ ಅಂಟೋ ಮುಟ್ಟೋ ಮೈಲೋ ಅಡಚಣೆ ಮನೆಗಳು ತೊಂದರೆ ಇರತ್ತೆ. ಆದ್ರೆ ವ್ರತ ಭಂಗ ಆಗಬಾರ್ದು. ಯಾಕಂತ ಹೇಳಿದ್ರೆ ಸಮಸ್ತ ಎಲ್ಲ ನೋಡಿ, ಬ್ರಾಹ್ಮಣ ವೈಶ್ಯ, ಶೂದ್ರ ಎಲ್ಲ ವರ್ಣದವರು ಕೂಡ ಆ ಕೇದಾರೇಶ್ವರನ ವ್ರತ ಆಚರಣೆ ಮಾಡ್ತಾರೆ. ಯಾರಿಗಾದ್ರೂ ಆ ಸಂದರ್ಭದಲ್ಲಿ ಅಡಚಣೆ ಆದಾಗ ಈ ಕಿರು ದೀಪಾವಳಿಗೆ ಆ ವ್ರತವನ್ನು ಅವರು ಮುಗಿಸ್ಕೊಂಡು ಮುಂದುವರಿಸ್ಕೊಂಡು ಹೋಗ್ತಾರೆ. ಸರ್ವೇ ಸಾಮಾನ್ಯವಾಗಿ ಈ ವ್ರತ ಭಂಗ ಆಗಬಾರದು. ಈ ಗೌರಿ ಕೇದಾರೇಶ್ವರನ ವ್ರತ ಮಾಡ್ತಕ್ಕಂಥವ್ರು ವ್ರತ ಭಂಗ ಆಗಬಾರದು ಅಂತೇಳಿ ಕಿರು ದೀಪಾವಳಿಗೆ ಆಚರಣೆ ಮಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈ ಕಾದ್ಲಿಪುರದಲ್ಲಿ ಈ ಶನೇಶ್ವರನ ದೇವಸ್ಥಾನ ಏನಿದೆಯೋ ಇಲ್ಲಿ ನಾವು ಸುಮಾರು ಒಂದು ಆರು ಏಳು ವರ್ಷದಿಂದ ಬರ್ತಾ ಇದ್ದೀವಿ. ಈ ಆರೇಳು ವರ್ಷದಿಂದ ಈ ಸ್ವಾಮಿ ನಾವು ನಂಬಿದ್ದೀವಿ. ನಾವು ನಂಬಿದಿರೋದ್ರಿಂದ ಸ್ವಾಮಿ ಎಲ್ಲ ನಮಗೆ ಅನುಗ್ರಹಿಸ್ಕೊಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ಇಲ್ಲಿಗೆ ಬಂದು ಸ್ವಾಮಿನ ದರ್ಶನ ಮಾಡಬೇಕು ಅಂತ ಎಲ್ಲ ಭಕ್ತಾದಿಗಳಲ್ಲೂ ಒಂದು ವಿನಂತಿ. ನಮಗೇನು ಅನ್ಕೊಂಡಿದ್ದೆಲ್ಲ ಇಲ್ಲಿ ಆಗಿದೆ. ಏನೇ ಅನ್ಕೊಳ್ಳಿ ಸ್ವಾಮಿ ನೆರವೇರಿಸ್ಕೊಡ್ತಾ ಇದ್ದಾನೆ. ಅದರಲ್ಲೂ ಆಂಜನೇಯ ಸ್ವಾಮಿ ಎದುರುಗಡೆನೇ ಇದ್ದಾನೆ. ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿದೆ.
ಇಲ್ಲಿ ಸ್ವಾಮಿಗಳು ಯಾವ ರೀತಿ ಪೂಜೆ ಕಾರ್ಯಕ್ರಮಗಳು ಯಾವ
ಪೂಜೆ ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಇವತ್ತಿನ ದಿನ ಅಮಾವಾಸ್ಯೆ ಇರೋದ್ರಿಂದ ಸುಮಾರು ಒಂದು ನೂರಿಂದ ಇನ್ನೂರು ಜನಕ್ಕೆ ಸ್ವಾಮಿಗಳು ಅನ್ನದಾನ ಒಪ್ಕೊಂಡಿದ್ದಾರೆ ನಮ್ಮ ಸುಧಾ ಸ್ವಾಮಿಗಳು. ಇದನ್ನು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತೇಳಿ ಆ ದೇವರಲ್ಲಿ ಇದು ಮಾಡ್ತೀನಿ.
ಎಷ್ಟು ವರ್ಷಗಳಿಂದ
ನಾವು ಒಂದು ಐದಾರು ವರ್ಷದಿಂದ ಬರ್ತಾ ಇದ್ದೀವಿ.
ನೀವು ಅನ್ಕೊಂಡಿರೋ ಅನ್ಕೊಂಡಿದ್ದೆಲ್ಲ ತೀರಿದ್ವಾ?
ಹಾಂ, ನಾವು ಅಂದ್ಕೊಂಡಿರೋದೆಲ್ಲ ತೀರಿದೆ. ನಾವೇನೇ ಹರಕೆ ಹೊತ್ಕೊಂಡು ಹೋಗ್ಲಿ ಎಲ್ಲ ಆಗಿದೆ.
ಭಕ್ತರಿಗೆ ಹೇಳಿ ಏನಾದರೂ ಹೇಳ್ಬೇಕಂದ್ರೆ ಈ ದೇವಾಲಯದ ಬಗ್ಗೆ ಏನು ಹೇಳ್ತೀರಿ?
ಭಕ್ತರಿಗೆ ಹೇಳ್ಬೇಕಂದ್ರೆ ಅದೇ ಭಕ್ತಿಯಿಂದ ದೇವ್ರನ್ನ ನಂಬಬೇಕು. ಭಕ್ತಿಯಿಂದ ಬಂದರೆ ಎಲ್ಲ ಆಗಿದೆ. ಅದಕ್ಕೆ ಎಕ್ಸಾಂಪಲ್ ಆಗಿ ನಮ್ಮ ಸಾಗರ್ ಅವರೇ ಇದ್ದಾರೆ. ಅವ್ರಿಗೂ ಯಾವುದೋ ಒಂದು ಸಮಸ್ಯೆ ಇತ್ತು, ಅದು ಎಲ್ಲಿ ಪರಿಹಾರ ಆಗಲಿಲ್ಲ. ಈ ದೇವಸ್ಥಾನಕ್ಕೆ ಬಂದ ಮೇಲೆ ಸ್ವಾಮಿಗಳು ಒಂಬತ್ತು ವಾರ ಬರಕ್ಕೆ ಹೇಳಿದ್ರು. ಆ ಒಂಬತ್ತು ವಾರಕ್ಕೆ ಇನ್ನ ಮೂರು ವಾ ಮೂರನೇ ವಾರಕ್ಕೆ ರಿಸಲ್ಟ್ ಬಂತು. ಅವ್ರಿಗೆ ಪಕ್ಕದಲ್ಲೇ ಇದ್ದಾರೆ, ಅವ್ರಿಗೆ ಎಲ್ಲ ಅನುಭವಿಸಿ.